ನಮಸ್ಕಾರ ಪ್ರಿಯ ವೀಕ್ಷಕರೇ, A9 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಘಟಪ್ರಭಾ ಶ್ರೀ ಕಾಳಿಕಾ ದೇವಿಯ 26ನೇ ವಾರ್ಷಿಕೋತ್ಸವ ಸಮಾರಂಭ. ಘಟಪ್ರಭಾದಲ್ಲಿ ನಡೆದ ಶ್ರೀ ಕಾಳಿಕಾದೇವಿ ವಾರ್ಷಿಕೋತ್ಸವ ಹಾಗೂ ರಥೋತ್ಸವ ಕಾರ್ಯಕ್ರಮ ಸಮಾರಂಭದಲ್ಲಿ ಗೋಕಾಕ್ ಮತಕ್ಷೇತ್ರದ ಸಾರಥಿ ಕಾರ್ಮಿಕ ಮುಖಂಡ ಶ್ರೀ ಅಂಬಿರಾವ್ ಪಾಟೀಲ್ ಅವರು ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ಕಾಳಿಕಾ ದೇವಸ್ಥಾನದ ಅಧ್ಯಕ್ಷ ಡಾಕ್ಟರ್ ವಿರೂಪಾಕ್ಷ ಪತ್ತಾರ್, ಡಾಕ್ಟರ್ ರಾಘವೇಂದ್ರ ಪತ್ತಾರ್, ಮೌನೇಶ್ ಪೋತದಾರ್, ಪಾಂಡು ಪೋತದಾರ್, ಮಲ್ಲಿಕಾರ್ಜುನ್ ಪತ್ತಾರ್, ವಿಶ್ವಕರ್ಮ ಸಮಾಜದ ಬಾಂಧವರು, ಹಿರಿಯರಾದ ರಾಮಣ್ಣ ಹುಕ್ಕೇರಿ, ಕನ್ನಡ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಡಾಕ್ಟರ್ ಕೆಂಪಣ್ಣ ಚೌಕಾಸಿ, ಸುರೇಶ್ ಪಾಟೀಲ್, ಶ್ರೀಕಾಂತ್ ವಿ ಮಹಾಜನ್, ಪ್ರವೀಣ್ ಮಟಗಾರ್, ಸುರೇಶ್ ಕಾಡದವರ್, ಮಲ್ಲಿಕಾರ್ಜುನ್ ತುಕಾನಟ್ಟಿ, ಬಸವರಾಜ್ ಬಡಗೇರ್, ಡಾಕ್ಟರ್ ವಿಜಯ್ ಪಾಟೀಲ್, ಮೋಹನ್ ಪತ್ತಾರ್, ಕಲ್ಲಪ್ಪ ಕಾಡದವರ್, ಕುಮಾರ್ ಹುಕ್ಕೇರಿ, ಕಾಡಪ್ಪ ಕರೋಶಿ, ಪ್ರಕಾಶ್ ಗಾಯಕವಾಡ್, ಆನಂದ್ ಬಣ್ಣನವರ್, ಲಕ್ಷ್ಮಣ್ ಮೇತ್ರಿ, ಶಶಿ ಚೌಕಾಸಿ, ನಾಗರಾಜ್ ಹಳ್ಳೂರ್, ಶಿವಪುತ್ರ ಕೊಗನೂರು ಹಾಗೂ ಇನ್ನು ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರ್, A9 news, Belagavi.
ಇವತ್ತು ಮಲ್ಲಾಪುರ ಪಿಜಿ ಘಟಪ್ರಭಾ ನಗರದ ಜಾಗೃತ ದೇವಿಯಾದ ಶ್ರೀ ಕಾಳಿಕಾ ದೇವಿಯ ಒಂದು ಜಾತ್ರಾ ಮಹೋತ್ಸವ ಅತಿ ವಿಜೃಂಭಣೆಯನ್ನು ನಡೀತಾ ಇದೆ. ಈಗ ಕಾಳಿಕಾದೇವಿ ದೇವಸ್ಥಾನ ಮೂಲ ಆಗಬೇಕಾದ್ರೆ ಇದು ಒಂದು ಈ ಜಾಗ ಒಂದು ಭಯಾನಕ ಜಾಗ ಇತ್ತಿದು. ಇಲ್ಲಿ ಹಾದಾಡಿ ಹೋಗುವಂತವ್ರು ಇದಕ್ಕೆ ಬಾಂತಿ ಬಂದು ಯಾರು ಅನ್ಸ್ತಿದ್ರು ಮೊದಲು. ಇವಾಗ ಇದೊಂದು ಜಾಗೃತ ದೇವಸ್ಥಾನವಾಗಿ ಈ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಿಗೆ ಹಾಗೂ ಘಟಪ್ರಭಾ ನಗರದ ಎಲ್ಲ ಜನಾಂಗದವರಿಗೆ ಒಂದು ತಾಯಿ ಜಾಗೃತ ದೇವಿಯಾಗಿ ಒಂದು ಎಲ್ಲರಿಗೊಂದು ಒಳ್ಳೆಯದನ್ನ ಮಾಡ್ತಾ ಬಂದಿದ್ದಾಳೆ. ಇಲ್ಲಿ ವಿಶ್ವಕರ್ಮ ಸಮಾಜದವರು ಹಾಗೂ ಈ ವಿಶ್ವಕರ್ಮದ ಎಲ್ಲ ಕಮಿಟಿಯ ಸದಸ್ಯರು ಕೂಡಿಕೊಂಡು ಪ್ರತಿ ವರ್ಷ ಒಂದು ನವರಾತ್ರಿ ಕಾರ್ಯಕ್ರಮವಾಗಲಿ, ಈ ಜಾತ್ರೆ ಕಾರ್ಯಕ್ರಮವಾಗಲಿ ಒಂದು ಬಹಳ ಒಂದು ಒಳ್ಳೆಯ ರೀತಿಯಿಂದ ಯಶಸ್ವಿಯಾಗಿ ಮಾಡ್ತಾ ಇಲ್ಲಿ ವಿಶ್ವಕರ್ಮ ಸಮಾಜ ಅನ್ನೋದಷ್ಟೇ ಅಲ್ಲದೆ ಇಡೀ ಎಲ್ಲ ಸರ್ವ ಜನಾಂಗದ ಎಲ್ಲ ಜನರು ಕೂಡಿಕೊಂಡು ಈ ದೇವಿಯ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ.